Welcome to wishful Aduge Mane. ಇವತ್ತು ಹಸಿ ಬಟಾಣಿ ಕಾಳಿಂದ ಒಂದು ಸೂಪರ್ ರೆಸಿಪಿ ಮಾಡೋಣ. ಹಸಿ ಬಟಾಣಿ ಕಾಳು ಮತ್ತು ಮೆಂತ್ಯ ಸೊಪ್ಪನ್ನು ಬಳಸಿ, ಹಸಿ ಬಟಾಣಿ ಕಾಳು ಸೀಸನ್ ಇರೋದ್ರಿಂದ ಫ್ರೆಶ್ ಆಗಿರೋ ಹಸಿ ಬಟಾಣಿನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಫ್ರೋಝನ್ನಲ್ಲಿ ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೀಸನ್ ಆಗಿರೋದ್ರಿಂದ ಫ್ರೆಶ್ಶಾಗಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಮೊದಲಿಗೆ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಒಂದು ಇಂಚ್ ಆಗುವಷ್ಟು ಶುಂಠಿನ ಹಾಕೊಳ್ಳೋಣ. ಹಾಗೆಯೇ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಖಾರಕ್ಕೆ ನೋಡಿ ಹಾಕ್ಕೊಬೇಕು ಹಸಿ ಮೆಣಸಿನ್ಕಾಯಿನ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮೂರು ಹಿಡಿ ಆಗುವಷ್ಟು ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ನೀಟಾಗಿ ತೊಳೆದು ಹಾಕ್ಕೊಬೇಕು. ನೋಡಿ, ಇಷ್ಟು ಹಸಿ ಬಟಾಣಿನ ನಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದಕ್ಕೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಬೀಜದ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಜಾಸ್ತಿ ಉಪ್ಪು ಸೇರಿಸಿಲ್ಲ, ಇದಕ್ಕೆ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದಕ್ಕೇನೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಬೇಕು. ನಾವು ಇದಕ್ಕೆ ನೀರನ್ನು ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ಆಗೋ ಥರ ರುಬ್ಕೊಂಬರೋಣ. ನೋಡಿ, ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಈ ಥರ ಒಂದು ಚೂರು ಸಣ್ಣ ಸಣ್ಣ ಪೀಸ್ ಉಳಿದೇ ಇರೋ ಥರ ನಾವು ಇದನ್ನು ರುಬ್ಕೊಂಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಷ್ಟು ಸಣ್ಣಗೆ ರುಬ್ಕೊಬೇಕು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ನಾವು ಕಲ್ಸೋಕ್ಕೆ ಒಂದು ಪಾತ್ರೆನ ತೊಗೊಂಡಿದ್ದೀವಿ. ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ನೋಡಿ, ಇಷ್ಟು ಗೋಧಿ ಹಿಟ್ಟನ್ನು ಹಾಕಿ ಇಷ್ಟು ಮಿಕ್ಕಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೇನೆ ಚಿರೋಟಿ ರವೆ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಬ ಅರ್ಧ ಬೌಲ್ ಆಗುವಷ್ಟು ಚಿರೋಟಿ ರವೆನ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವೈನ ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಕ್ರಷ್ ಮಾಡಿ ಹಾಕ್ಕೊಬೇಕು. ಆವಾಗ ಫ್ಲೇವರ್ ಸೂಪರಾಗಿ ಬರುತ್ತೆ. ನೋಡಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ನಾವು ಮೊದಲೇ ಕಾ ಹಸಿಮೆಣಸಿನ್ಕಾಯಿ ಹಾಕೊಂಡು ರುಬ್ಕೊಂಡಿದ್ದೀವಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಬೇಕು. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಾದಮೇಲೆ ನಾವು ಮಾಡಿಟ್ಕೊಂಡಿರೋ ಪೇಸ್ಟನ್ನು ಹಾಕೋಣ. ನೋಡಿ, ಹಸಿ ಬಟಾಣಿ ಮತ್ತು ಮೆಂತ್ಯ ಸೊಪ್ಪು ರುಬ್ಬಿರೋ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ನೀರು ಹಾಕೊಳ್ಳೋಕ್ಕೂ ಮುಂಚೆ ಇದರಲ್ಲೇ ಕಲಿಸ್ಕೊಬೇಕು. ನೀವು ಇದಕ್ಕೆ ಇನ್ನೂ ಚಾಟ್ ಮಸಾಲ ಬೇಕಂದ್ರೂ ಹಾಕ್ಕೊಬೋದು. ನಾನು ಮಸಾಲಗಳು ಜಾಸ್ತಿ ಬೇಡ ಅಂತೇಳಿ ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಕೆಲವು ಮಕ್ಕಳು ಮೆಂತ್ಯ ಸೊಪ್ಪು ತಿನ್ನಲ್ಲ ಅಂತಾರೆ, ಇನ್ನೂ ಕೆಲವು ಮಕ್ಕಳು ಬಟಾಣಿ ತಿನ್ನಲ್ಲ ಅಂತಾರೆ. ಈ ಥರ ಮಿಕ್ಸ್ ಮಾಡಿ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ರೆಸಿಪಿ ಅಂತೂ ನೀವು ಖಂಡಿತವಾಗೂ ಮನೇಲಿ ಮಾಡ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದೇ ಥರ ಕಲಿಸ್ಕೊಬೇಕು. ನೋಡಿ, ಇವಾಗ ಸ್ವಲ್ಪ ನೀರು ಬೇಕಲ್ವ, ಇವಾಗ ನೋಡಿ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ನಾವು ಪೂರಿಗೆಲ್ಲ ಯಾವ ಥರ ಕಲಿಸ್ಕೊತೀವೋ ಆ ಥರ ಕಲಿಸ್ಕೊಬೇಕು. ತೀರ ತೆಳುವಾದರೂ ಕೂಡ ಚೆನ್ನಾಗಿ ಬರೋದಿಲ್ಲ, ತೀರ ಗಟ್ಟಿ ಆದರೂ ಕೂಡ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ಕೈಯಲ್ಲಿ ಕಿವುಚಿ ಕಿವುಚಿ ಕಲಿಸ್ಕೊಬೇಕು. ನೋಡಿ, ಇದನ್ನು ಇವಾಗ ಪೂರಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಬರೋಣ. ನೋಡಿ, ಈ ಥರ ನಾದ್ಕೊಬೇಕು, ಚೆನ್ನಾಗಿ ನಾದಬೇಕು. ನಾವು ರವೆ ಹಾಕಿದ್ದೀವಲ್ಲ, ರವೆ ಕೂಡ ಸಾಫ್ಟ್ ಆಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ನಾದ್ಕೊಬೇಕು. ನೀವು ಬಟಾಣಿನಲ್ಲಿ ಹಸಿ ಬಟಾಣಿ ಸೀಸನ್ ಬಂದಾಗ ಯಾವ್ಯಾವ ರೆಸಿಪಿನ ಮಾಡ್ತೀರಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ವಿಶ್ವಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರುತ್ತೆ, ಜಾಯಿನ್ ಆಗೋದು ಕೂಡ ಮರಿಬೇಡಿ. ನೋಡಿ, ಇಷ್ಟಾದಮೇಲೆ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ನೋಡಿ, ಇವಾಗ ಸ್ವಲ್ಪ ಸಾಫ್ಟ್ ಇತ್ತಲ್ಲ, ಇನ್ನು ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ರವೆ ಸ್ವಲ್ಪ ನೀರನ್ನು ಎಳ್ಕೊಂಡಿದೆ. ಇವಾಗ ಸ್ವಲ್ಪ ಕೈಗೆ ಎಣ್ಣೆನ ಒರೆಸ್ಕೊಂಡು ಇನ್ನೊಂದು ಸರಿ ಮಿತ್ಕೊಳ್ಳೋಣ. ನೋಡಿ, ಈ ಥರ ನಾದ್ಕೊಬೇಕು ಚೆನ್ನಾಗಿ. ಅವಾಗ ಸಾಫ್ಟ್ ಸಾಫ್ಟಾಗಿ ಸೂಪರಾಗಿ ಬರುತ್ತೆ. ಮಳೆ ಬರುವಾಗ ಸಂಜೆ ಟೈಮ್ ಕೂಡ ಏನು ಮಾಡೋದಪ್ಪ ಅಡುಗೆ ಅಂತ ತಲೆ ಕೆಡಿಸ್ಕೊಂಡ್ರೆ ಈ ಥರ ದಿಢೀರಂತ ಮಾಡಿಬಿಡ್ಬೋದು. ಮನೆಯವರೆಲ್ಲ ಖುಷಿಪಟ್ಟು ತಿಂತಾರೆ. ನೋಡಿ, ಇಷ್ಟಿಷ್ಟು ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಪಕ್ಕಕ್ಕೆ ಇಡೋಣ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಸ್ವಲ್ಪ ಎಣ್ಣೆನ ಸರ್ಕೊಂಡು ನಾನಿಲ್ಲಿ ಒಂದೇ ಒಂದು ಉಂಡೆನ ತಗೊಂಡಿದ್ದೀನಿ. ನಿಧಾನಕ್ಕೆ ಲಟ್ಟಿಸ್ಕೊಳ್ಳೋಣ. ನಾವು ಪೂರಿ ಯಾವ ಸೈಜ್ ಲಟ್ಟಿಸ್ತೀವೋ ಆ ಸೈಜ್ ಲಟ್ಟಿಸ್ಕೊಬೇಕು. ನಮಗೆ ಇದನ್ನು ತಿನ್ನೋಕ್ಕೆ ಚಟ್ನಿ ಬೇಕು ಅಂತಲೇ ಇಲ್ಲ, ಹಾಗೇ ತಿನ್ಕೊಬೋದು. ಯಾಕೆಂದರೆ ಮಸಾಲ ಎಲ್ಲ ಇರುತ್ತೆ, ಹಸಿಮೆಣಸಿನ್ಕಾಯಿ ಇರೋದ್ರಿಂದ ನಾವು ಹಾಗೆ ಕೂಡ ತಿನ್ಕೊಬೋದು. ನಿಧಾನಕ್ಕೆ ಈ ಥರ ಲಟ್ಟಿಸ್ಕೊಬೇಕು, ಪ್ರೆಸ್ ಮಾಡಬಾರ್ದು. ನೋಡ್ತಾ ಇದ್ದೀರಲ್ಲ, ಈ ಥರ ಲಟ್ಸಿರೋದು. ಇವಾಗ ನೆಕ್ಸ್ಟ್ ಇನ್ನೊಂದು ಲಟ್ಸೋಣ. ಹಸಿಮೆಣಸಿನ್ಕಾಯಿ ಮೆಂತ್ಯ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಇದನ್ನು ಏಜ್ ಆದವ್ರಿಗೂ ಕೊಡ್ಬೋದು, ಮಕ್ಕಳಿಗೂ ತಿನ್ನಿಸ್ಬೋದು. ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ಖಾಲಿಯಾಗಿ ಬರುತ್ತೆ. ಯಾವುದರಿಂದ ಮಾಡಿದ್ಯಮ್ಮ ಅಂತ ಸಂಜೆ ಬರೋ ಅಷ್ಟರೊಳಗೆ ಕೇಳ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲದನ್ನು ಇದೇ ಥರ ಲಟ್ಟಿಸ್ಕೊಳ್ಳೋಣ. ಹಿಟ್ಟು ಬೇಕಾದ್ರೆ ಹಾಕಿ ಲಟ್ಟಿಸ್ಕೊಬೋದು. ನಾನು ಇವಾಗ ಈ ಥರ ಎಣ್ಣೆ ಹಾಕ್ಬಿಟ್ಟೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಲಟ್ಟಿಸ್ಕೊಳ್ಳೋ ಅಷ್ಟರೊಳಗೆ ಎಣ್ಣೆನ ಬಿಸಿಗಿಟ್ಟಿನಿ, ಅದು ಕೂಡ ಬಿಸಿಯಾಗಿರುತ್ತೆ. ನೋಡಿ, ಎಣ್ಣೆ ಕಾಯ್ದಿದೆ. ನೋಡಿ, ಎಣ್ಣೆ ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು.
ಎಣ್ಣೆ ಚೆನ್ನಾಗಿ ಕಾದರೆ ನಾವು ಹಾಕಿದ ತಕ್ಷಣವೇ ಮೇಲೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾಯಿದೆ ಅಂತ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ ಎರಡೂ ಸೈಡು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನಾವು ಫ್ರೋಝನ್ ಮಾಡೋಕ್ಕಿಂತ ಸೀಸನ್ನಾಗಿರೋ ಬಟಾಣಿ ಮೆಂತ್ಯ ಸೊಪ್ಪನ್ನು ತೊಗೊಂಡು ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಹೆಲ್ತಿಗೂ ಚೆನ್ನಾಗಿ ಒಳ್ಳೆಯದಾಗಿರುತ್ತೆ. ನೋಡಿ ಈ ಕಲರ್ ಬರೋ ತನಕ ಬೇಯಿಸ್ಕೊಬೇಕು. ನೋಡಿ ಇನ್ನೊಂದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಪಟಪಟ ಅಂತ ಆಗೋಗುತ್ತೆ. ನಾವು ಸ್ಕೂಲಿಗೆ ಮಕ್ಕಳು ರೆಡಿ ಆಗೋಷ್ಟ್ರೊಳಗೆ ಮಾಡ್ಕೊಂಬಿಡ್ಬೋದು. ಕಲರ್ ನೋಡ್ತಾ ಇದ್ರೇ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಲ್ಲದನ್ನು ಇದೇ ಥರ ಬೇಯಿಸ್ಕೊಂಡು ಬರೋಣ. ನೋಡಿ ಪ್ಲೇಟ್ ಕೂಡ ರೆಡಿ ಇದೆ. ಹಾಗೆಯೇ ನೋಡಿ ಮಾಡಿಟ್ಟಿರೋ ಪೂರಿ ಹಾಗೆ ಊದಿದೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಪೂರಿಗಳು ಆಗಿದೆ ನೋಡಿ. ಬಿಸಿ ಬಿಸಿ ಪೂರಿನ ಹಾಗೆ ಕೊಡಬೇಕು, ಇದಕ್ಕೆ ಯಾವ ಥರನೂ ಪಲ್ಯಗಳು ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಇಲ್ಲಿಂದ ನಾನು ತೋರಿಸ್ತೀನಿ. ನೋಡಿ ಗರಿ ಗರಿಯಾಗಿದೆ. ನೋಡಿ ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಲೇಯರ್ಗಳು ನೋಡಿ ಅಷ್ಟೇ ಚೆನ್ನಾಗಿ ಬಂದಿದೆ. ಒಳಗಡೆ ಕೂಡ ರವೆ ಹಾಕಿರೋದ್ರಿಂದ ಕೂಡ ತುಂಬಾ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಹ್ಞೂ ಟೇಸ್ಟ್ ಅಂತೂ ಸೂಪರಾಗಿದೆ. ತಿಂತಾ ಇದ್ದರೆ ಒಬ್ಬರೇ ತಟ್ಟೆ ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶ್ಫುಲ್ ಅಡುಗೆ ಮನೆಗೆ thank you.